ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ. ಇದು ಕನ್ನಡದ ಪ್ರಖ್ಯಾತ ಸಿನಿಮಾ ಒಂದರ ಗೀತೆಯ ಸಾಲು. ಆದರೆ ಇವತ್ತಿನ ಯಾಂತ್ರೀಕೃತ ಯುಗದಲ್ಲಿ ಹೆತ್ತ ತಂದೆ ತಾಯಿಗಳನ್ನೇ ಆಶ್ರಮಕ್ಕೆ ಅಟ್ಟುವ ಮಕ್ಕಳಿದ್ದಾರೆ. ಬಹುಶಃ ಅವರಿಗೆ ತಿಳಿಯದು ಮುಂದೊಂದು ದಿನ ಹಿಸ್ಟ್ರಿ ರಿಪೀಟ್ಸ್ ಅಂತ. ಎಂಥ ವೃದ್ಧರನ್ನ ದೀನರನ್ನ ನೋಡಿಕೊಳ್ಳಲು ಒಂದಷ್ಟು ಪೇಯ್ಡ್ ಆಶ್ರಮಗಳಿವೆ. ಆದರೆ ಬಡವರಿಗೆ ಅಂತಹದ್ದೇ ಆಶ್ರಮವೊಂದನ್ನ ಗ್ರಾಮೀಣ ಭಾಗದಲ್ಲಿ ಸ್ಥಾಪಿಸುವುದು ಒಂದು ಸಾಧನೆಯೇ ಸರಿ. ಅಂತಹದ್ದೇ ಸಾಧನೆ ಮಾಡಿ ಯಶಸ್ಸನ್ನ ಕಂಡಿರೋದು ಚಿರಪರಿಚಿತ ಹೋರಾಟಗಾರ, ಟೈಗರ್ ಆಫ್ ಚಿಕ್ಕಬಳ್ಳಾಪುರ ಎಂದೇ ಪ್ರಖ್ಯಾತರಾದ ರಾಮಕೃಷ್ಣಪ್ಪ, ಜನರ ಪ್ರೀತಿಯ ಎನ್ ಆರ್ ಕೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹೌದು, ಎನ್ ರಾಮಕೃಷ್ಣಪ್ಪ ಹುಟ್ಟು ಹೋರಾಟಗಾರರು. ಮೂಲತಃ ಚಿಕ್ಕಬಳ್ಳಾಪುರದವರಾದ ರಾಮಕೃಷ್ಣಪ್ಪ ಚಿಕ್ಕಂದಿನಲ್ಲೇ ತಾಯಿಯನ್ನ ಕಳೆದುಕೊಂಡು ಮಲತಾಯಿಯ ಹಿಂಸೆ ಸಹಿಸದೆ ಬೆಂಗಳೂರನ್ನ ಕಂಡವರು. ಇಲ್ಲಿಂದ ಅವರ ಜೀವನದ ಹೊಸ ಮಜಲು ಪ್ರಾರಂಭವಾಯಿತು. ಆ ಯುವಕನಲ್ಲಿದ್ದ ಆಕ್ರೋಶ ಹೋರಾಟದ ಹಾದಿಗೆ ಇಳಿಸಿತು. ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನೂ ಕಟ್ಟೋಕ್ಕಾಗಲ್ಲ, ಆದರೆ ದಂಡಿಸಿದ್ರೆ ಒಂದು ಸಾಮ್ರಾಜ್ಯವನ್ನೇ ಕಟ್ಟಬಹುದು ಅಂತಹ ತನ್ನ ಬಳಿ ಬಂದವರಿಗೆ ಕೈಲಾದ ಸಹಾಯ ಮಾಡೋಕೆ ಶುರು ಮಾಡಿದ್ರು. ದಲಿತ ರಕ್ಷಣಾ ವೇದಿಕೆ ಅನ್ನೋ ಸಂಘಟನೆಯ ಮೂಲಕ ನೂರಾರು ಜನರ ಮನೆಯಲ್ಲಿ ದೀಪ ಅಂಟಿಸಲು ಸಹಾಯ ಮಾಡಿದ್ರು. ನೂರಾರು ಜನರಿಗೆ ಸಿಗಬೇಕಾದ ಸೌಲಭ್ಯವನ್ನ ತಲುಪಿಸಿದ್ರು. ಸೂರಿಲ್ಲದವರಿಗೆ ಸೂರು ಕಲ್ಪಿಸಿದ್ರು. ಅದರಲ್ಲಿಯೂ ವಿಶೇಷವಾಗಿ ಚಿಕ್ಕಬಳ್ಳಾಪುರದ ಜನರಿಗೆ ಏ ಬೆಂಗಳೂರ್లో ಮಾವು ಅನ್ನ ಉನ್ನಾಡ್ರ ಅನ್ನುವಷ್ಟರ ಮಟ್ಟಿಗೆ ಧೈರ್ಯ ತುಂಬಿದ್ರು ಈ ಆಲ್ರೌಂಡರ್. ಸಿನಿಮಾ ಜಗತ್ತಿನಲ್ಲಿಯೂ ಒಂದು ಕೈ ಆಡಿಸಿದ್ರು. ಸಕ್ಸಸ್ ಆರ್ ಫೇಲ್ಯೂರ್ ಅನ್ನೋದಕ್ಕಿಂತ ಪ್ರಯತ್ನಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಲ್ಲೋ ಚಿಕ್ಕಬಳ್ಳಾಪುರದಿಂದ ಬಂದ ಹುಡುಗನೊಬ್ಬ ಬೆಂಗಳೂರಿನಲ್ಲಿ ನೆಲೆ ನಿಂತ ಪರಿ ವಾಸ್ ಎಕ್ಸಲೆಂಟ್. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಮಾತಾಡೋದಾದ್ರೆ a built and simple emperor ಎಂಥ ಎನ್ ರಾಮಕೃಷ್ಣಪ್ಪನವರಿಗೆ ಯಾಕೋ ಮತ್ತೆ ಬೇರಿನ ನೆನಪಾದಂತಿದೆ. ಹುಟ್ಟಿದ ಊರಿನ ನೆನಪುಗಳನ್ನ ಮಾಸ್ಟರ್ ಕ್ಲಾಸ್ಗಿಂತ ದೊಡ್ಡದೇನಲ್ಲ ನೋಡಿ. ಅದಕ್ಕೆ ಹೇಳೋದು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಕಳೆದ ವರ್ಷ ಊರಿಗೆ ಹೋದವರೇ ಎನ್ ರಾಮಕೃಷ್ಣಪ್ಪ ಆಶ್ರಮವನ್ನ ಸ್ಥಾಪಿಸಿ ವೃದ್ಧರ ದೀನದಲಿತರ ಸೇವೆಯಲ್ಲಿಯೇ ಈಶನನ್ನ ಕಾಣ್ತಾ ಇದ್ದಾರೆ. ಕಳೆದ ಹತ್ತೊಂಬತ್ತರಂದು ಇವರ ಹುಟ್ಟುಹಬ್ಬ. ಇವರ ಕನಸಿನ ಆಶ್ರಮಕ್ಕೆ ಒಂದರ ಪ್ರಾಯ. ಅವರ ವಯಸ್ಸಿನ ಹಂಗ್ಯಾಕೆ ನಮಗೆ, ಈ ಸ್ಟಿಲ್ ಯಂಗ್. ಈ ಬರ್ತ್ಡೇಗಳು ನೂರಾಗಲಿ. ಈ ಸಂದರ್ಭದಲ್ಲಿ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು ಬಂದು ಹರಸಿದ್ರು. ನಮ್ಮೊಂದಿಗೆ ಎನ್ ಆರ್ ಕೆ ನಡೆಸಿದ ಚಿಟ್ ಚಾಟ್ ಇಲ್ಲಿದೆ ನೋಡಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಸರ್, ನಾನು ರಾಮಕೃಷ್ಣಪ್ಪ ಅಂತ ನನ್ನ ಹೆಸರು. ನಾನು ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ರಿಯಲ್ ಎಸ್ಟೇಟು ಸಿನಿಮಾ ನಿರ್ಮಾಪಕರು. ನಾನು ಕಳೆದ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಜೂನಿಯರ್ ಕಾಲೇಜಲ್ಲಿ ಓದ್ತಾ ಇದ್ವಿ. ಆಗ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಇಲ್ಲದೇ ಇರೋ ಕಾರಣದಿಂದ ನಮ್ಮ ತಂದೆಯವರು ಎರಡನೇ ಮದುವೆ ಮಾಡ್ಕೊಂಡು ಮಾಡ್ಕೊಂಡಿದ್ರು. ಆಗ ಏನು ಮಲತಾಯಿ ಧೋರಣೆ ಜಾಸ್ತಿ ಇತ್ತು. ಹಾಗಾಗಿ ನಾವೇನು ಮಾಡ್ತಾಯಿದ್ವಿ, ನಾನೇ ಸ್ಕೂಲ್ ಮಾನಿಟ್ರ್ ಆಗಿದ್ದೆ eighth ninth tenth Chikkaballapur junior ಕಾಲೇಜಲ್ಲಿ. ಸೊ ನಮ್ಮ ತಾಯಿ ಇಲ್ಲದೆ ಒಂದು ಕಾರಣದಿಂದ ನಮಗೆ ಫೀಲ್ ಆಗಿ ಬೆ ಬೆಂಗಳೂರಿಗೆ, ಚಿಕ್ಕಬಳ್ಳಾಪುರ ಬಿಟ್ಟು ಬೆಂಗಳೂರಿಗೆ ಹೋಗಿ ಅಲ್ಲಿ ಸೇರಿಕೊಂಡು ತುಂಬ ಕಷ್ಟಪಟ್ಟು ಜೀವನ ಮಾಡ್ಕೊಂಡ್ವಿ. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಸಂಘಟನೆಗೆ ಬಂದ್ವಿ. ಸಂಘಟನೆ ಬಂದಾದಮೇಲೆ ನಮ್ಮ ಜೀವನ ಪೂರ್ತಿ ಹೋರಾಟಕ್ಕೇ ಮೀಸಲಿಟ್ಬಿಟ್ವಿ, ಬಡವ್ರ ಸೇವೆಗೇ. ಬಡವರಿಗೆ ಇದುವರೆಗೂ ನಾನು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಇರೋಂಥ ಬಡವ್ರಿಗೆ ನಮ್ಮ ಕೈಲಾಗಿ ಸಹಾಯ ಮಾಡ್ತಾಯಿದ್ದೀನಿ. ಮತ್ತು ಅವ್ರದ್ದೇನಾದರೂ ಈ ಜಮೀನಾಗ್ಬೋದು, ತೊಂದರೆಗಳಾಗ್ಬೋದು, ಪೊಲೀಸರಿಂದ ತೊಂದರೆ ಆಗಿರ್ಬೋದು, ಯಾವುದೇ ಆಗಿರಲಿ ಅವ್ರಿಗೆ ನಮ್ಮ ಕೈಲಾಗಿದ್ದು ಶ್ರಮವಹಿಸಿ ಕೆಲಸ ಮಾಡ್ಕೊಂಡಿದ್ದೀವಿ. ಸಂಘಟನೆಗಳಲ್ಲಿ ಈಗ ತೊಡಸ್ಕೊಳ್ಳೋದು ಸ್ವಲ್ಪ ತ್ರಾಸು ಆಗ್ತಾ ಇದ್ರಿಂದ ನಾವು ಜನರಿಗೆ ನೇರವಾಗಿ ಊಟ ಹಾಕೋಣ ಅಂತ ಹೇಳ್ಬಿಟ್ಟು ಎನ್ ಆರ್ ಕೆ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ಮಾಡಿದ್ವಿ. ಆ ಟ್ರಸ್ಟ್ನ ಅಡಿಯಲ್ಲಿ ಇದು ಇವತ್ತು ಮೊದಲನೇ ವಾರ್ಷಿಕ ವಾರ್ಷಿಕ ಸಮಾರಂಭ ರಾಮಕೃಷ್ಣಪ್ಪ ಆಶ್ರಮ ಅಂತ ಹೇಳ್ಬಿಟ್ಟು ಒಂದೂವರೆ ಕೋಟಿ, ಸುಮಾರು ಒಂದೂವರೆ ಕೋಟಿ ಖರ್ಚು ಮಾಡಿ ಐವತ್ತಕ್ಕೆ ನೂರೈವತ್ತರಲ್ಲಿ ಕಟ್ಟಿದ್ದೀನಿ. ಒಂದು ಇನ್ನೂರು ಜನಕ್ಕೆ ಇರೋ ಅಷ್ಟು ವ್ಯವಸ್ಥೆ ಮಾಡಿದ್ದೀನಿ. ಅವ್ರಿಗೆ ಊಟ, ಬಟ್ಟೆ ಆಗ್ಬೋದು, ತಿಂಡಿ ಆಗ್ಬೋದು, ಎಲ್ಲ ಫ್ರೀಯಾಗೇ ಮಾಡೋಂಥದ್ದು. ಆಮೇಲೆ ವಿಶೇಷವಾಗಿ ಅಡುಗೆನ ಸೌದೆ ಒಲೆಯಲ್ಲಿ ಮಾಡೋಂಥದ್ದು ನಾವು ಮಾಡಿದ್ದೀವಿ. ಆಮೇಲೆ ಯಾರು ಯಾವುದೇ ಇಡೀ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಬಡವರು ಇಲ್ಲಿ ಬಂದ್ರೂ ನಾವು ಸೇರಿಸ್ಕೊಂಡು ಅವ್ರಿಗೆ ಅವ್ರಿಗೋಸ್ಕರ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಈ ನಮ್ಮ ಜೀವನನ ಇನ್ನು ಮುಂದಕ್ಕೆ ಮುಡಿಪಾಗಿಟ್ಟಿದ್ದೀನಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.